ನರನಾಗದ ಎಡೆಯ ನೆರಳಿಗೆ ಬದುಕುವ ನನ್ನ ಭಾಗ್ಯ ನಾನೊಂದೊಂದು ನೆರವೇರಿಸಿಕೊಟ್ಟರೆ ಈ ಅರಮನೆಯ ಅಧಿಪತಿ ನಾನಾಗುವೆ. ಭಾಗ್ಯ, ಏ ಭಾಗ್ಯ!
ಬಂದೆ ರೀ. ಏನ್ ಸಾಹೇಬ್ರೆ, ಒಬ್ರು ನಿಂತು ಜೋರಾಗಿ ನಗ್ತಾ ಇದ್ದೀರಲ್ಲ, ತಗೊಳ್ಳಿ ಹಾಲು.
ಓಹೋ, ಇದು ಹೋಮ್ ಮಿನಿಸ್ಟರ್ ಆರ್ಡರ? ಹಾ, ತೆಗೆದುಕೊಳ್ಳಿ. ಛೇ, ಇದರಲ್ಲಿ ಸಕ್ಕರೆನೇ ಹಾಕಿಲ್ವಾ?
ಸಕ್ಕರೆ ಹಾಕಿದ್ದೇನೆ.
ಮೊನ್ನೆ ಪ್ರಥಮ ರಾತ್ರಿಯಂತೆ ತುಂಟಾಟ ಬೇಡ, ನೀನೇ ಕುಡಿದು ನೋಡು, ನಿನಗೆ ಗೊತ್ತಾಗುತ್ತದೆ.
ಏನು ಸುಳ್ಳು ಹೇಳ್ತಾ ಇದ್ದೀರಾ? ಇದೇನ್ರಿ ತುಂಬಾ ಸಕ್ಕರೆ ಇದೆ.
ಎಲ್ಲೇ ನೋಡೋಣ. ಆಹಾ, ನಿನ್ನ ಅದರದ ಸವಿಜೇನು ಈ ಹಾಲಿನಲ್ಲಿ ಬೆರೆತು ಮೊನ್ನೆ ನಿನ್ನೆಗಿಂತ ತುಂಬಾ ಸಿಹಿಯಾಗಿದೆ. ಈ ನನ್ನ ಅದರಗಳಿಗೆ ಈ ನಿನ್ನ ಸಿಹಿ ಜೇನಿನ ಅಭಿಷೇಕ ಮಾಡು.
ನನ್ನ ರಾಜ, ಅಭಿಷೇಕ ಯಾಕೆ, ಮಹಾಮಜ್ಜನವನ್ನೇ ಕೊಡ್ತೀನಿ. ಯಾಕಂದ್ರೆ ಪತಿ ಸತಿಯಾದವಳಿಗೆ ಪತಿಯೇ ಸರ್ವಸ್ವ. ಸತಿಯ ಎಲ್ಲ ಅಂಗಾಂಗವು ಪತಿಗೆ ಸೇರ್ಬೇಕಾದು. ಇದು ನಮ್ಮ ಮೊದಲ ರಾತ್ರಿಯಲ್ಲಿ ಅನುಭವ ಆಯಿತು. ಈ ಅನುಭವ ನಮ್ಮ ಜೀವನದಲ್ಲಿ ಮರೆಯುವಂತಲ್ಲ ಅಲ್ವಾ?
ಹಾಗಂತ ಈ ನಿನ್ನ ಬಳಕುವ ನಡುವನ್ನು ನಲುಕಿಸಿ ಕುಲುಕಿಸಿ ನಗುತ್ತಾ ಹಾಡುತ್ತಾ ತಾಳಕ್ಕೆ ತಕ್ಕಂತೆ ಹೆಜ್ಜೆ ಹಾಕಿ ನಿನ್ನ ಗೆಜ್ಜೆ ನಾದಲ್ಲಿ ಲಜ್ಜೆತನ ಬಿಟ್ಟು ಹಾಡುತ್ತಾ ಬಂದು ಬಿಗಿದಪ್ಪು ನನ್ನನ್ನು.
ಹಾ, ನೀವು ತುಂಬಾ ತುಂಟರು.
ಚುಟುಕು ಚಳಿಯಲ್ಲಿ ರವಿಯ ರಸಿಯಲ್ಲಿ, ಆ ಚುಟುಕು ಚಳಿಯಲ್ಲಿ ರವಿಯ ರಸಿಯಲ್ಲಿ ಮಿರ ಮಿರ ಮಿಂಚುವೆ ಈ ರತಿಯ ರೂಪವೇ, ಮಿರ ಮಿರ ಮಿಂಚುವೆ ಈ ರತಿಯ ರೂಪವೇ.
ಹಾ, ಅದೇನೋ ಆಸೆ ಅಂತ ಹೇಳಿದ್ರಲ್ಲ, ಅದೇನು?
ಇದೆಲ್ಲ ಭಾಗ್ಯ, ಇನ್ನೊಂದು ಮಹದಾಸೆ ಇದೆ.
ನನ್ನ ಮುಂದೆ ಹೇಳೋದಿಕ್ಕೆ ನಿಮ್ಗೆ ಸಂಕೋಚನ, ಅದೇನದು?
ಅದು ನಿನ್ನಿಂದ ಸಾಧ್ಯವೇ?
ನೋಡಿ, ನಿಮ್ಮ ಕೈ ಹಿಡಿದು ಬಂದ ಈ ಭಾಗ್ಯಗೆ ಅಸಾಧ್ಯ ಅನ್ನೋ ಮಾತೇ ಇಲ್ಲ. ಅದು ಯಾವುದೇ ಮಾತಿರ್ಲಿ ನಾನು ಈಡೇರಿಸ್ತೀನಿ. ಅದು ಯಾವುದು ಅಂತ ಹೇಳಿ.
ಸತ್ಯವಾಗಲು.
ನೋಡಿ, ನಿಮ್ಮ ಆಣೆ ನನ್ನ ಆಣೆಯಾಗಿಯೂ ನಾನು ನಡ್ಸ್ಕೊಡ್ತೀನಿ. ಒಂದ್ ವೇಳೆ ನಿಮ್ಮ ಮಾತನ್ನು ನಾನು ನಡೆಸಿಕೊಡ್ಲಿಲ್ಲ ಅಂತ ಅಂದ್ರೆ ನನ್ನನ್ನ ಸತಿ ಸೂಳೆ ಅಂತ ತಿಳ್ಕೊಳ್ಳಿ. ಇದು ನನ್ನ ಜಮೀನ್ದಾರರಾದ ನನ್ನ ಅಣ್ಣನ ಮೇಲೆ ಆಣೆ.
ಭಾಗ್ಯ ಭಾಗ್ಯ, ನೀನೆಂತ ಜಾಣಿ ಕಣೆ. ನಿನ್ನನ್ನು ಮಹಾರಾಣಿಯಾಗಿ ಮಾಡಬೇಕೆಂಬ ಆಸೆಯಿಂದ ಅಣ್ಣನಿಗೆ ಗೊತ್ತಿಲ್ಲದ ಹಾಗೆ 150 ಕೋಟಿ ರೂಪಾಯಿ ವೆಚ್ಚದಲ್ಲಿ ಒಂದು ಶುಗರ್ ಫ್ಯಾಕ್ಟರಿ ಕಟ್ಟಲು ನಿಂತಿದ್ದೇನೆ. ಅದಕ್ಕೆ ಹಣವಿಲ್ಲದೆ ಅರ್ಧಕ್ಕೆ ನಿಂತು ಹೋಗಿದೆ. ಈಗ ನೀನು ನಿಮ್ಮಣ್ಣನಿಂದ 25 ಕೋಟಿ ರೂಪಾಯಿ ವ್ಯವಸ್ಥೆ ಮಾಡಿಕೊಂಡು ಬಂದರೆ ನಾನು ಬದುಕುತ್ತೇನೆ ಭಾಗ್ಯ, ಇಲ್ಲ ಅಂದ್ರೆ ಸತ್ತು ಹೋಗುತ್ತೇನೆ ಭಾಗ್ಯ, ಸತ್ತು ಹೋಗುತ್ತೇನೆ.
ಅಯ್ಯೋ ಸ್ವಾಮಿ, ಈ ನಮ್ಮ ಬದುಕಲ್ಲಿ ಎಂಥ ಪ್ರಸಂಗ ಬಂದೋಗಿತ್ತು ನೋಡಿ. ನೀವು ಯಾವುದೇ ಕಾರಣಕ್ಕೂ ಅಳಬೇಡಿ, ನೀವು ಚೆನ್ನಾಗಿರ್ಬೇಕು. ನನ್ನ ಅಣ್ಣನಿಗೆ ಹೇಳಿ ದುಡ್ಡಿನ ವ್ಯವಸ್ಥೆ ನಾನು ಹೇಗಾದ್ರೂ ಮಾಡ್ತೀನಿ. ನೀವು ನಗ್ನಗ್ತಾ ಖುಷಿಯಾಗಿದ್ರೆ ನನಗೆ ಅದೇ.
ನಿನ್ನ ಕೈ ಹಿಡಿದ ನಾನೇ ಧನ್ಯ. ನೀನು ವ್ಯವಸ್ಥೆ ಮಾಡಿಕೊಂಡು ಬಂದು ಬಿಡು, ನಾನಿನ್ನು ಹೋಗುತ್ತೇನೆ.
ಅಯ್ಯೋ ದೇವ್ರೆ, ಇದೆಂಥ ವಿಷಯಗಳಿಗೆ ಬಂದೊದಗಿತ್ತು ನಮ್ಮ ಜೀವನದಲ್ಲಿ. ಹೌದು, ಹೇಗಾದ್ರೂ ಮಾಡಿ ನನ್ನ ಗಂಡನನ್ನ ನಾನು ಉಳಿಸ್ಕೊಳ್ಳೇಬೇಕು.
ತಂಗಿ ಭಾಗ್ಯಶ್ರೀ, ಏಕಮ್ಮ ದಿನೇ ದಿನೇ ಹುಣ್ಣಿಮೆಯ ಚಂದ್ರನಂತೆ ಹೊಳೆಯುವ ನಿನ್ನ ಮುಖ ಯಾಕೋ ಇಂದು ಬಾಡಿದಂತೆ ಏಕಮ್ಮ? ಯಾಕಮ್ಮ ನಿಮ್ಮ ಯಜಮಾನರು ಊರಿಗೆ ಹೋದರೆ?
ಹೋದ್ರಣ್ಣ.
ಅವರ ಹಿಂದೆ ಹೋಗಲಿಲ್ಲ ಎಂಬ ಚಿಂತೆಯೇ?
ಇಲ್ಲ ಅಣ್ಣ.
ಮತ್ತಾವ ಚಿಂತೆ ಹಿಡಿದಿದೆ ತಂಗಿ ನಿನಗೆ? ನೀನು ಬೇಡಿದಾಗ ಬೇಡಿದನೆ ಕೊಡುವ ಕಾಮಧೇನು ಕಲ್ಪವೃಕ್ಷ ನಾನಿರುವಾಗ ನನಗೆ ಒಬ್ಬಳ ತಂಗಿಯಾದ ನೀನು ಈ ಅಣ್ಣನ ಎದುರಿಗೆ ಅಳಬಾರದು. ಹೇಳಮ್ಮ, ಹೇಳು. ನಾನು ಎಂದಾದರೂ ನಿನ್ನ ಮಾತನ್ನು ಕಿತ್ತು ಹಾಕಿದ್ದೇನೆ? ಖಂಡಿತ ಇಲ್ಲ. ಅದೇನಂತ ಬೇಗ ಹೇಳಮ್ಮ.
ಅಣ್ಣ, ನಮ್ಮ ಯಜಮಾನರು ಸ್ವಂತ ಫ್ಯಾಕ್ಟ್ರಿ ಓಪನ್ ಮಾಡೋ ಉದ್ದೇಶದಲ್ಲಿ ಆ ಕೆಲಸವನ್ನ ಕೈ ಹಾಕಿದ್ರು. ಆದ್ರೆ ಹಣದ ಕೊರತೆಯಿಂದ ಆ ಕೆಲಸ ಅರ್ಧಕ್ಕೆ ನಿಂತೋಗಿ ಅವ್ರ ಜೀವಕ್ಕೆ ಅಪಾಯ ಬಂದಿದೆ. ನಾನು ಸತ್ತೋಗ್ತೀನಿ ಅಂತ ಹೇಳ್ತಾ ಇದ್ದಾರಣ್ಣ. ನಾನು ಅವರಿಗೆ ಮಾತನ್ನ ಕೊಟ್ಟಿದ್ದೀನಿ, ನನ್ನ ಅಣ್ಣನ ಹತ್ರ ಹಣವನ್ನ ಇಸ್ಕೊಂಡು ಬಂದು ಅವ್ರಿಗೆ ಕೊಡ್ತೀನಿ ಅಂತ.
ತಂಗಿ, ಇದು ಎಂತ ಮಾತಮ್ಮ, ಪರೀಕ್ಷೆಯಮ್ಮ ಇದು. ತಂಗಿ, ಹೇಳಪ್ಪ, ಹೇಳು. ಎಷ್ಟು ಬೇಕಂತೆ ತಂಗಿ, ಎಷ್ಟು ಬೇಕಂತೆ?
20 ಕೋಟಿ ಈಗಲೇ ಬೇಕಂತೆ ಅಣ್ಣ.
ಭಾಗ್ಯಶ್ರೀ ತಂಗಿ, 20 ಕೋಟಿಯೇ?
ಹೌದಣ್ಣ, ಇಲ್ಲದಿದ್ರೆ ಅವ್ರ ಪ್ರಾಣಕ್ಕೆ ಅಪಾಯ, ಅವ್ರ ಜೀವವನ್ನೇ ತೆಗೆದುಕೊಳ್ತೀನಿ ಅಂತ ಹೇಳ್ತಾ ಇದ್ದಾರೆ. ನಾನೇನ್ ಮಾಡ್ಲಿ ಅಣ್ಣ?
ತಂಗಿ, ತಂಗಿ, ಇದು ಎಂತ ಕಠೋರ ಪರೀಕ್ಷೆಯಮ್ಮ ನನಗೆ. ಕಟಾರಿ ವೀರನಂತೆ ನೀಟಾಗಿ ತಲೆ ಎತ್ತಿ ಬಾಳಿದ ಈ ನಿನ್ನ ಅಣ್ಣ ಈ ಮಾತಿನಿಂದ ಸೋತು ಆಘಾತಗೊಂಡನಮ್ಮ, ಆಘಾತಗೊಂಡ. ನನ್ನ ತಮ್ಮ ವೀರಭದ್ರ ಹೇಳಿದ ಮಾತು ಸತ್ಯವೇ ಅಣ್ಣ? ಅವರಲ್ಲಿ ಯಾವುದು ಪರಮ ಸತ್ಯವೆಂದು ನಂಬಿದ್ದೀಯೋ ಅದು ನಿನಗೆ ಮೃತ್ಯುವಾಗುತ್ತಿದೆ ಎಂದು ಹೇಳಿದ. ಆ ಮಾತು ಈಗ ನಿಜವಿರಬಹುದೇ? ಭದ್ರ ತಮ್ಮ ವೀರಭದ್ರ.
ಯಾಕಣ್ಣ, ನೀನ್ ಯಾಕಣ್ಣ ಅಳ್ತೀಯ? ತಂದೆ ತಾಯಿ ಇಲ್ಲದೆ ತಬ್ಬಲಿಯಾದ ನನಗೆ ಏನೇ ಕೊರತೆ ಬರ್ದ ಹಾಗೆ ನೋಡ್ಕೊಳ್ತೀನಿ ಅಂತ ಹೇಳ್ತಾ ಇದ್ದೆ. ಆದ್ರೆ ನೀನ್ ಹೀಗ್ ಮಾಡ್ತಾ ಇರೋದು ಸರಿಯೇನಣ್ಣ?
ತಂಗಿ, 20 ಕೋಟಿ ಹಣವೆಂದರೆ ಇದು ಸಾಮಾನ್ಯವೇ? ಇದಕ್ಕೆ ನನ್ನ ತಮ್ಮ ವೀರಭದ್ರ.
ತಂಗಿ, ಏಕೆ ಏನಾಗಿದೆ ನಿಮಗೆ? ಯಾಕೆ ಹೀಗೆ ದುಃಖದಲ್ಲಿದ್ದೀರಾ? ಕಾರಣ ಏನು ಹೇಳಣ್ಣ? ಯಾರಾದರೂ ನಿಮ್ಮನ್ನು ಬೈದರೆ, ಇಲ್ಲ ತಂಗಿಗೆ ಏನಾದರೂ ಅಪಮಾನವೇ? ಹೇಳಣ್ಣ, ಹೇಳು. ಈಗಲೇ ಹೋಗಿ ಆ ಪಾಪಿಗಳ ರುಂಡವನ್ನು ಕತ್ತರಿಸಿ ನಿಮ್ಮ ಪಾದಕ್ಕೆ ಅರ್ಪಿಸುವೆ.
ಅದೇನಿಲ್ಲ, ಸಮಾಧಾನ ಸಹೋದರ.
ಅಣ್ಣನ ಕಣ್ಣಲ್ಲಿ ನೀರು ಹರಿಸಿದರೆ ನನಗೆಲ್ಲಿದೆ ಅಣ್ಣ ಸಮಾಧಾನ? ಮಹಾಭಾರತದಲ್ಲಿ ಅಣ್ಣ ಧರ್ಮರಾಜನ ಒಂದು ಹನಿ ರಕ್ತ ಯಾರಾದರೂ ಭೂಮಿಯಲ್ಲಿ ಚಿಲ್ಲಿದ್ದಾದರೆ ಅವರ ದೇಶ ಘೋಷ ನಾಶ ಮಾಡಿತ್ತಲ್ಲದೆ ಆ ವ್ಯಕ್ತಿಯ ರುಂಡ ತೆಗಿತೀನಿ ಅಂತ ಅವರು ತಮ್ಮ ಅರ್ಜುನ ಪ್ರತಿಜ್ಞೆ ಮಾಡಿದಂತೆ ನಾನೆಂದು ಪ್ರತಿಜ್ಞೆ ಮಾಡುತ್ತಿದ್ದೇನಣ್ಣ.
ಭದ್ರ, ನಿಲ್ಲಿಸು ಆ ನಿನ್ನ ಪ್ರತಿಜ್ಞೆಯನ್ನು.
ಏಕಣ್ಣ, ಈ ನಿನ್ನ ತಮ್ಮನ ಭುಜ ಬಲದ ಪರಾಕ್ರಮದ ಮೇಲೆ ನಿನಗೆ ನಂಬಿಕೆ ಇಲ್ಲವೇ? ರಾಮ ಲಕ್ಷ್ಮಣರಂತೆ ವೀರ ಸೂರರಾಗಿ ಬೆಳೆದ ಜಮೀನ್ದಾರ್ ಮನೆತನದವರೇ ಧರ್ಮಕ್ಕೆ ಹೆಗಲು ಕೊಟ್ಟವರೆಂದು ಈ ನಾಡೆ ಹೊಗಳಿ ಆಡುತ್ತಿರುವಾಗ ನಮಗೆಲ್ಲಿದೆ ಅಣ್ಣ ಭಯ? ಆ ಸೂರ್ಯಚಂದ್ರರ ನಿತ್ಯ ಬೆಳಗುವ ಸತ್ಯದಲ್ಲಿ ನಮ್ಮ ಧರ್ಮವೇ ನಮಗೆ ಶಕ್ತಿಯಾಗಿ ನಿಂತುಕೊಂಡಿದೆ ಅಂದಾಗ ನನ್ನ ಪ್ರತಿಜ್ಞೆಗೆ ಅಪ್ಪಣೆ ಕೊಡಣ್ಣ.
ಆ ಸಮಯ ಈಗ ಬಂದಿಲ್ಲ ಸಹೋದರ, ಇದೇ ಬೇರೆ.
ನೋಡಿ ಮಾವ, ಹೀಗಿರು, ಎಲ್ಲವೂ ಸರಿ ಹೋಗುತ್ತೆ ಮಾವ.
ಬಲಶಾಲಿ ಭೀಮನಂತ ತಮ್ಮನಿರುವಾಗ ನನಗೇತರ ಭಯ? ಹಾ ತಮ್ಮ, ಅದೇನೋ ತಂಗಿ ಯಜಮಾನರಿಗೆ ಹಣವಂತೆ, ಅದನ್ನು ನಾನೇ ಕೊಡಬೇಕಾಗಿದೆ.
ಅಣ್ಣ, ಹಣವಂತರಿಗೆ ಹಣವೆಂದರೆ ನನಗೆ ಏಕೋ ಸಂಶಯ ಬರುತ್ತಿದೆ. ಸ್ವಲ್ಪ ಯೋಚಿಸಿ ನಿರ್ಧಾರ ತೆಗೆದುಕೊ.
ಆಯ್ತು, ಇಬ್ಬರು ಯೋಚಿಸಿ ತಂಗಿಯ ದುಃಖ ಕಡಿಮೆ ಮಾಡೋಣ. ಸಾಧ್ಯವಾಗಿ ಸೇಟರ ಬಳಿ ವ್ಯವಸ್ಥೆ ಮಾಡೋಣ. ಬನ್ನಿರಿ, ಎಲ್ಲರೂ ಒಳಗೆ ಹೋಗೋಣ.
ಅದೇ ಆಗ್ಲಿ ಅಣ್ಣ.